ಹಾವು ಹಿಡಿಯೋರು ಯಾವತ್ತು ಶೋಕಿ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಮತ್ತು ನಿಮ್ಮ ಹ್ಞೂ ಹೌದು. ಹಾಂ
ನಮ್ಮ ಅಣ್ಣ ನನಗೆ ಹಾವು ಹಿಡಿಯುವಾಗ ಹೇಳಿದಷ್ಟೇ, ಹೀರೋ ಆಗ್ಲಿಕ್ಕೆ ಹೋಗ್ಬಿಡಿ, ಯಾವ ಅವರು ಜೀರೋ ಅಂತ.
ಹಾಂ ಹೀರೋ ಆದರೆ ಹೀರೋ.
ಜೀರೋ ಅವರು ಬೇರೆಯವರು ತಲೆ ಹಿಡ್ಕೊಂಡಾಗ ನಾನು ಲೋಟ ಸಿಕ್ಕಿದ್ದಿದೆ ಅದರ ದೇಹದಲ್ಲಿ, ಅದನ್ನು ತೆಗೆಯುವಾಗ ಅವ್ರ ಕೈ ಬಿಟ್ಟರು, ನನ್ನ ಕೈಗೆ ಬಂದು ಕಚ್ಚಿದೆ.
ಹ್ಞೂ ಹ್ಞೂ ಹೋ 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 ಕಚ್ಚಿದ್ದು. ಹಾಂ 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 ಓ, ಅವರು ಸಪೋರ್ಟ್ ಮಾಡ್ತಾರೆ ನಿಮ್ಮ ಮಿಸಸ್?
ಆರು ದಿನ ಐಸಿಲಿದ್ದೆ ನಾನು. ಹಾಂ, ಅವಳು ಸಪೋರ್ಟ್ ಅಂದರೆ ನಾನು ಜೈಲಿಗೆ ಹೋಗಿ ಬಂದ ತಕ್ಷಣ ಅವಳು ಕ್ರೈಮ್ ಸ್ಟೋರ್ಲಿ ಎಪಿಸೋಡ್ ಎಲ್ಲ ಬಂತಲ್ಲ, ಅದನ್ನು ನೋಡಿ ನಾನೇ ಆಗಬೇಕಂತ ಇಷ್ಟಪಟ್ಟವಳು ಅವಳು.
ಹಾಂ ಹಾಂ ಓ, ನೀವು ಕಾಯಿಲೆಗಳಿಗೆ ಅಂದರೆ ಔಷಧಿಯನ್ನು ಇಡ್ತೀರಿ.
ಹಾಂ, ಈಗ ಪೆಟ್ಟಾದ ಗಾಯ ಆಗಿರುತ್ತೆ, ಗಾಯ ಗುಣ ಆಗಲಿಕ್ಕೆ ಔಷಧಿ ಕೊಡ್ತೆ, ಎಣ್ಣೆ ಕೊಡ್ತೆ, ನೋವಾದವರಿಗೆ, ಮೂಳೆ ಉಳುಕಿದವರಿಗೆ ಅದಕ್ಕೆಲ್ಲ ಔಷಧಿ ಕೊಡ್ತೆ.
ಹಾಂ ಹ್ಞೂ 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 ಹ್ಞೂ
ಮತ್ತು ಹಾವು ಕಚ್ಚಿ ಗ್ಯಾಂಗ್ರೀನ್ ಆದವರಿಗೆ ತೊಡೆ ಚರ್ಮ ತೆಗೆದು ಹಚ್ಚೋದು, ಡಾಕ್ಟ್ರಲ್ಲಿ ಹೊರಗತ್ತಿಲ್ಲ ಅದನ್ನು ಕೆತ್ತಾ ಇರೋದು, ಇದೆಲ್ಲ ಮಾಡ್ತಾರಲ್ಲ, ಅದನ್ನು ಹಾಗೆ ನಾನು ಗುಣ ಮಾಡ್ತೆ.
ಹಾಂ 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 ಹೌದು, ಹಾಗೆ ಗುಣ ಮಾಡ್ತೀರಿ. ಹ್ಞೂ
ಫಸ್ಟಿಗೆ ನೀವು ಹಾವು ಕಚ್ಚಿದ ತಕ್ಷಣ ಗೌರ್ಮೆಂಟ್ ಆಸ್ಪತ್ರೆ ಹೋಗಬೇಕು, ಅಲ್ಲಿ ಆ್ಯಂಟಿಬಯೋಟಿಕ್ಸ್ ತಗೊಂಡ ತಕ್ಷಣ ನೆಕ್ಸ್ಟ್ ಅವರು ಅದು ಮೂರು ದಿನ ಕಂಟ್ರೋಲ್ ಬಂದ ಮೇಲೆ ಇದು ಮಾಡ್ತಾರೆ, ಮತ್ತೆ ಕೆತ್ತಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದು ಬೀಗತ್ತೆ, ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅದನ್ನು ಹಾಗೆ ನಾನು ಗುಣ ಮಾಡುವಂಥ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ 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 ಮೂರು ಪೇಷಂಟ್ ಆಯಿತು.
ಮೂರು ಪೇಷಂಟ್ ಆಯ್ತು ನಾನು ಗುಣ ಮಾಡಿದ್ದು
ಹಾಂ, ಅಂದರೆ ಅದು ಗ್ಯಾಂಗ್ರೀನ್ ಕೆ ಹಾಗೆ ಇರುವ ಹಾಗೆ ಗುಣ ಮಾಡಿ ಬಿಡ್ತೀರಿ.
ಗ್ಯಾಂಗ್ರೀನ್. ಹಾಗೆ ನಾನು ಗುಣ ಮಾಡ್ತೆ, ಔಷಧ ಕೊಟ್ಟು, ಹಾಂ ಔಷಧ ಕೊಟ್ಟೆ ಗುಣ ಮಾಡ್ತೆ.
ಹೌದು, ಹಾವು ಕಚ್ಚಿ ಗ್ಯಾಂಗ್ರೀನ್ ಆದರೂ ಹಾವು ಬೇರೆ ಥರ ಅಲ್ಲ.
ಹಾವು ಕಚ್ಚಿ ಗ್ಯಾಂಗ್ರೀನ್ ಆದವರು ಬೇರೆ ಥರ ಅಲ್ಲ, ಶುಗರ್ ಎಲ್ಲ ಇದ್ದ ಗ್ಯಾಂಗ್ರೀನ್ಗೆಲ್ಲ ಹಾವು ಕಚ್ಚಿ ಗ್ಯಾಂಗ್ರೀನ್ ಆದವರಿಗೆ
ಹಾಂ, ಬೇರೆ ಥರ ಅಲ್ಲ. ಹಾಂ ಹೌದು. ನಿಮ್ಗೆ ಅಂದರೆ ಇಲ್ಲಿವರೆಗೆ ಕಚ್ಚಿದ್ದಂತ ಎಂತಿಲ್ಲ ಹಾವು?
ಅಲ್ಲ. ಕಚ್ಚ ಕಚ್ಚಿದೆ ನನಗೆ.
ಹಾಂ
ಅವರು ಬೇರೆಯವರು ತಲೆ ಹಿಡ್ಕೊಂಡಾಗ ನಾನು ಲೋಟ ಸಿಕ್ಕಿದ್ದಿದೆ ಅದರ ದೇಹದಲ್ಲಿ, ಅದನ್ನು ತೆಗೆಯುವಾಗ ಅವ್ರ ಕೈ ಬಿಟ್ಟರು, ನನ್ನ ಕೈಗೆ ಬಂದು ಕಚ್ಚಿದೆ.
ಹೋ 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 ಕಚ್ಚಿದ್ದು. ಹಾಂ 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 ಹೋ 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 ಹಾಂ ಹಾಂ ಎಷ್ಟು ಸರ್ತಿ ಕಚ್ಚಿರ್ಬೋದು ಇಲ್ಲಿವರೆಗೆ ನಿಮಗೆ?
ಆರು ದಿನ ಐಸಿಲಿದ್ದೆ ನಾನು, ಕುಂದಾಪುರ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿದ್ದೆ.
ಒಂದು ಒಂದೇ ಸರ್ತಿ.
ನಾನು ಒಂದೇ ಸಲ ಕಚ್ಚಿಸ್ಕೊಂಡು ಒಂದೇ ಸಲ ಕಚ್ಚಿಸ್ಕೊಂಡು ಅದು ಅದು ಅಷ್ಟು ಜಾಗ್ರತೆಯಿಂದ ಹಿಡಿತಾ ಇದ್ದೆ.
ಅಲ್ಲಿ ಕಚ್ಚೋದು ಬೇಡ. ಹೌದು. ಹಾಂ ಹಾಂ, ಲೋಟ ತೆಗೆಯುವಾಗ ಕಚ್ಚಿತ್ತು.
ಅವರ ಅಜಾಗ್ರತೆಯಿಂದ ನನಗೆ ಕಚ್ಚಿದೆ ಹಾವು. ಕ ಅಲ್ಲ, ಲೋಟ ತೆಗೆದು ಆಗಿದೆ ನಾನು, ಅವರು ಅಷ್ಟು ಬೇಗ ಕೈ ಬಿಟ್ಟರು.
ಹಾಂ ಶೋ ಹೋ ಹೋ ಹ್ಞೂ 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 ಹಾಂ,
ನಾನು ಹಾವನ್ನು ಹಿಡ್ಕೊಂಡೇ ಲೋಟ ತೆಗಿತಾ ಇದ್ನಾ, ಅದು ನನ್ನ ಕೈ ಬಿಟ್ಟು ಬಂದು ಕಚ್ಚಿ. ಇಲ್ಲಿ ನೋಡಿ ಕೈ ಹೊಟ್ಟೆ ಬಿದ್ದದ್ದು. ಯಾವುದೇ ಊನ ಇಲ್ಲದೆ ನಾನು ಗುಣ ಮಾಡ್ಕೊಂಡೆ.
ಯಾವುದೇ ಊನ ಇಲ್ಲ. ಹೌದು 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 ಹೌದು
ಹಾವು ಕಚ್ಚಿದವ್ರದ್ದು ಒಂದು ಬೆಟ್ಟು ತೆಗಿತ್ರು, ಒಂದು ಒಂಥರ ಇದಾಗುತ್ತೆ, ಬೆಂಡಾಗುತ್ತೆ ಕೈ.
ಹೌದು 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 ಸರಿ ಇದೆ, ಸರಿ ಇದೆ.
ನಂದು ಎಲ್ಲ ಬೆಟ್ಟು ಸರಿ ಇದೆ, ಏನು ಮಿಸ್ಟೇಕ್ ಆಗಲಿಲ್ಲ.
ಏನು ಮಿಸ್ಟೇಕ್. ನಿಮಗೆ ಎಷ್ಟು ದೂರ ಅಂದರೆ ಎಷ್ಟು ದೂರ ದೂರ ಹೋಗಿದ್ರಿ ಆಯ್ತಲ್ರ?
ನಾನು ಇಲ್ಲಿಂದ ಭಟ್ಕಳ, ಸೋಮೇಶ್ವರ, ಆಗುಂಬೆ ಎಲ್ಲ ಕಡೆ ಹಾವು ಪೆಟ್ಟಾದಲ್ಲಿ ಹಾಂ ದೊಡ್ಡ ಕಾಳಿಂಗ ಎಲ್ಲ ಇದೆ.
ಹ್ಞೂ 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 ಸೋಮೇಶ್ವರ ಸೈಡ್ ದೊಡ್ಡ ದೊಡ್ಡ ಹಾವು ಇರುತ್ತೇನೋ ಅಲ್ಲ, ಕಾಳಿಂಗ ಸರ್
ಒಟ್ಟು ನಾನು ಇಷ್ಟರವರೆಗೆ ಮೂರು ಕಾಳಿಂಗ ಸಿಕ್ಕಿದೆ ಹಂಗೆ.
ಸಿಕ್ಕಿದೆ. ಹಾಂ, ಈಗ ಹಾವುಗಳಂದರೆ ಹಾವು, ಈಗ ನಾವು ಫಸ್ಟ್ ಹಾವು ಒಂದು ಕಚ್ಚಿತ್ತಿಟ್ಟುಕೊಳ್ಳುವ, ಹಾವು ಕಚ್ಚಿರ್ಕೊಳ್ಳಿ ನಾವು ಏನು ಮಾಡಬೇಕು?
ಹಾಂ, ಹಾವು ಕಚ್ಚಿದ ತಕ್ಷಣ ನೀವು ಈಗ ಕೈ ಬೆಟ್ಟಿ ಕಚ್ಚಿದ ಮಾಡುವ, ಈಗ ಇಲ್ಲಿಗೆ ಒಂದು ಹಗುರವಾದ ಕಟ್ಟು ಹಾಕಬೇಕು.
ಹಾಂ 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 ಹಗುರವಾದ ಕಟ್ಟ. ಹಾಂ
ಮತ್ತು ಬಾಳೆ ಮರದ ಒಳಗಿನ ಟ್ಯೂಬ್ ಇತ್ತಲ್ಲ, ಒಂದು ಎರಡು ಮೂರು ಗ್ಲಾಸ್ ಕುಡಿಬೇಕು.
ಹಾಂ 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 ಹೌದು ಹೌದು ಹಾಂ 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 ತಡೆದು ಹಿಡಿತದೆ.
ಆ ಟ್ಯೂಬನ್ನು ಹಿಂಡಿದಾಗ ರಸ ಬರುತ್ತೆ, ಅದು ನಿಮಗೆ ಒಂದು ಮೂರು ಗಂಟೆ ನಿಮಗೆ ತಡೆದು ಹಿಡಿಯುತ್ತೆ, ವಿಷ ಏರ್ಲಿಕ್ಕೆ ಬಿಡುವುದಿಲ್ಲ.
ಹಾಂ ಹಾಂ ಬಾಳೆಹಣ್ಣಿಂದ ಒಳಗಿದು ಬಾ ಬಾಳೆ ಗಿಡದ ಒಳಗಿನ ಟ್ಯೂಬ್ ಟ್ಯೂಬ್ ಹಾಂ ಟ್ಯೂಬನ್ನ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಬಾಳೆ ಟ್ಯೂಬ್ ಒಳಗಿನ ಟ್ಯೂಬ್ ಇರುತ್ತಲ್ಲ, ನೀವು ಪದಾರ್ಥ ಎಲ್ಲ ಮಾಡ್ತೀರಲ್ಲ ಅದು, ಅದನ್ನು ಜಜ್ಜಿದಾಗ ರಸ ಬರುತ್ತೆ, ಅದು ಬಟ್ಟೆ ಹಿಂಡಿದಾಗ ಹಿಂಡಿದಾಗ ರಸ ಬರುತ್ತೆ.
ಹಾಂ ಹಾಂ ಹೌದು ಹೌದು, ಹೊಟ್ಟೆ ಕಸ ತೆಗೀತದೆ ಅಂತ ಹೇಳ್ತಲ್ಲ ಅದೇ.
ಹಾಂ, ಅದು ಒಳ್ಳೇದು ಬಾರಿ.
ಅದೇ ಹಾಂ ಹೌದು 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 ಹೌದು.
ಅದಕ್ಕೋಸ್ಕರ ಹಿಂದಿನವರು ಬಾಳೆ ಎಲ್ಲ ಮನೆ ಎದುರು ನೆಡ್ತಾ ಇರುವಂಥದ್ದು.
ಅದನ್ನು ಮತ್ತೆ ಡಾಕ್ಟರ್ ಹತ್ರ ಹೋದ್ರೆ ಆಯ್ತು. ಹ್ಞೂ ಡಾಕ್ಟ್ರಲ್ಲಿ ಹೋದ್ರೆ ಡಾಕ್ಟ್ರಲ್ಲಿ ಕಟ್ಟಬಾರ್ದು, ಹದ ಮಾಡಿ ಕಟ್ಟಬೇಕು.
ಅದನ್ನು ಕುಡ್ಕೊಂಡು ಸೀದಾ ಡಾಕ್ಟ್ರಲ್ಲಿ ಹೋದರೆ ಆಯ್ತು. ಟೈಟಾಗಿಯೂ ಕಟ್ಟಬಾರ್ದು. ಹಾಂ, ಈ ನರದಿಂದ ರಕ್ತ ಸಂಚಾರ ಆಗೋದು, ಒಳಗೆ ಮಾಂಸದಿಂದ ಅಲ್ಲ.
ಹಾಂ ಹೌದು ಹೌದು, ಗ್ಯಾಂಗ್ರೀನ್ ಆಗುತ್ತೆ, ಬ್ಲಾಕ್ ಆಗಲ್ಲ.
ಟೈಟಾಗಿ ಕಟ್ಟಿದಾಗ ಅಲ್ಲಿ ಗ್ಯಾಂಗ್ರೀನ್ ಆಗುತ್ತೆ, ರಕ್ತ ಬ್ಲಾಕ್ ಆಗಿ.
ಹದ ಮಾಡಿ ಕಟ್ಟಿದ್ರೆ ತೊಂದರೆ ಇಲ್ಲ.
ಹಾಂ,
ಕೊಟ್ಟು ಬಾಳೆ ಇದ್ರ ಜ್ಯೂಸ್ ಕೊಟ್ಟರೆ ಹಾಂ ಹಾಂ ಹೌದು ಹೌದು ಮಾಡಿ.
ಜ್ಯೂಸ್ ರಸ ಕುಡಿದ್ರೆ ಆಯ್ತು. ಮೂರು ಗಂಟೆ ಟೈಮ್ ನಿಮಗೆ ಯಾವ ಡಾಕ್ಟ್ರಲ್ಲಿ ಹೋಗೋದಾದ್ರು ತೊಂದರೆ ಇಲ್ಲ.
ಹಾಂ, ಟೈಮ್ ಸಿಗುತ್ತೆ, ಟೈಮ್.
ಹಾಂ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆ್ಯಂಟಿಪಾಯ್ಸನ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಕೊಟ್ಟು ಗುಣ ಮಾಡ್ತಾರೆ. ಹೌದು. ಅಂದರೆ ತುಂಬ ಅಂದರೆ ನೀವು ತುಂಬ ಕಾ ದೊಡ್ಡ ದೊಡ್ಡ ಕಾಡುಗಳಿಗೆ ಹೋಗಿದ್ರಿ ಹಿಡೀಲಿಕ್ಕೆ, ಮನೆಯೊಳಗೆ ಬಂದದ್ದು ಇದೆ.
ಹಾಂ, ದೊಡ್ಡ ದೊಡ್ಡ ಕಾಡುಗಳಿಗೆ ಹೋಗಿದೆ. ಹಾಂ, ಮನೆಯೊಳಗೆ ಬಂದದ್ದು, ಮನೆ ದೊಂಬೆ ಒಳಗೆ ಈ ಮಳೆಗಾಲದಲ್ಲಿ ತುಂಬ ರಿಸ್ಕ್ ತಗೊಂಡಿದ್ದೆ ನಾನು.
ಹೌದು. ಹ್ಞೂ ಹೌದು ಹೌದು, ಹಂಚಿನ ಮನೆ ಮತ್ತು ಹೌದು, ಮೊನ್ನೆ ನೀವು ಹೇಳಿದ್ರಿ ಈಗ.
ಹಾವು ಹಿಡ್ಕೊಂಡೇ ಹಂಚಿಂದ ಕೆಳಗೆ ಜಾರ್ಕೊಂಡು ಬಂದಿದ್ದು ಇದೆ. ಹಾಂ, ಹಂಚು ಕಟ್ಟಾಗಿ ಕೆಳಗೆ ಬಿದ್ದದ್ದು ಇದೆ. ನಾನು ದೇವ್ರ ಲೆಕ್ಕದಿಂದ ನಂಗೆ ಇವತ್ತಿಗೆ ಅಂತ ಆಗಲಿಲ್ಲ.
ಹೋ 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 ಏನಾಗಲ್ಲ, ಅಪಾಯ ಅಪಾಯ ಇದೆ, ಭಾಳಷ್ಟು ಅಪಾಯ ಇದೆ.
ಹ್ಞೂ, ತುಂಬ ಅಪಾಯ ಇದೆ. ನಾನು ಒಂದು ಗಂಟೆ ರಾತ್ರಿ ಕರೆದ್ರೂ ಹೋಗ್ತೆ.
ಹೌದು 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 ಹೌದು. ಅಂದರೆ ನಿಮ್ಮೊಂದು ಸೇವೆ ನಿಜ. ನಾನು ನೋಡಿದೆ ಬಾರ್ಕೂರಿಗೆ ತುಂಬ ಸರ್ತಿ ಬಂದಿರಿ ನೀವು.
ಹೌದೌದೌದು, ಹೌದಪ್ಪ.
ಹೌದು. ಮತ್ತು ಹೆಬ್ಬಾವು ಹಿಡಿದು ವಿಡಿಯೋ, ನಿಮ್ಮ ಮಗನೂ ಕೂಡ ಹೆಬ್ಬಾವು ಹಿಡಿದು.
ಹಾಂ, ಅವ ಹದಿನಾರು ಫೀಟ್ ಹೆಬ್ಬಾವು ಹಿಡಿದು ವೈರಲ್ ಆದ.
ಹೌದು, ಅದೊಂದು ವಿಡಿಯೋ ಇತ್ತು.
ಹ್ಞೂ, ಅದು ತುಂಬ ಜನ ನನಗೆ ಹಾಕಿದರು ಇದರೊಳಗೆ.
ಹೌದು, ಅದನ್ನು ನಾವು ತೋರಿಸ್ ಹ್ಞೂ
ಆ ಅಂಥ ಹೆಬ್ಬಾವನ್ನು ಹಿಡಿಲಿಕ್ಕೆ ಹತ್ತು ಜನ ಬೇಕು, ಅಷ್ಟು ಸಣ್ಣ ಹುಡುಗನ ಹತ್ರ ಇದು ಮಾಡಿದ್ರಿ, ಅದು ಅಕ್ಷಮ್ಯ ಅಪರಾಧ, ಅದು ಇದು ಮಾಡಬೇಕು, ಕೇಸ್ ಮಾಡಬೇಕಂತೆಲ್ಲ ತುಂಬ ವಿಡಿಯೋ ಕಂಡೆ ನಾನು.
ಹೌದು ಹೌದು ಹೌದು. ಓ ಹೋ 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 ಹ್ಞೂ ಹೋ ಹಾಂ ಹಾಂ
ಹ್ಞೂ, ಅವರಿಗೆ ಹಾವು ಹಿಡಿಲಿಕ್ಕೆ ಎಷ್ಟು ಹತ್ತು ಜನ ಹಿಡ್ಕೊಂಡು ಹೋಗ್ತಾರೆ ಯಾರು? ಹಾಂ,
ಹೌದು, ಖಂಡಿತ ಖಂಡಿತ. ಅದು ಅವ್ರು ಅವನು ಅವನು ಸಾಕತ್ತದು ಅಷ್ಟೇ. ಹಾಂ ಹೌದೌದು, ಯಾರು ದ ಜಬರ್ದಸ್ತ್.
ಅವನ ಹತ್ರ ಯಾರು ಹಿಡಿಸಿದಲ್ಲ, ಅವನು ಸ್ವಇಚ್ಛೆಯಿಂದ ಹಿಡ್ದದ್ದು. ಹ್ಞೂ, ಅವನು ಸಣ್ಣ ಮಗಿಂದ ಹಾವಿನೊಟ್ಟಿಗೆ ಬೆಳೆದ ಮಗ ಅವ.
ಹೌದು ಹೌದು, ನಿಜವಾಗಿ ನೀವು ಈಗ ಇದು ಮಾಡಲಿಲ್ಲ ಅಂದರೆ ಇದೆಲ್ಲ ಬೀದಿಲಿರ್ತಿತ್ತು, ಮತ್ತೆ ಎಷ್ಟು ಸಮ ತೊಂದರೆ ಅಲ್ಲ ಅದೆಲ್ಲ, ಮತ್ತೆ ಎಲ್ಲ ತೊಂದರೆ ನಿಜವಾಗಿ.
ಹ್ಞೂ, ಹೌದಪ್ಪ ಹೌದಪ್ಪ. ಇಲ್ಲ, ಪ್ರಾಣಿ ದಯಾ ಸಂಘದವ್ರು ಮಾಡ್ಲಕ್ಕಲ್ಲ, ರಸ್ತೆ ಮೇಲೆ ಎಷ್ಟು ಆಕ್ಸಿಡೆಂಟ್ ಆದ ನಾಯಿ ಬೆಕ್ಕು ಸಿಕ್ತು, ಅದನ್ನು ಯಾವುದನ್ನು ತಗೊಂಡೋಗಿ ಮಾಡಿದರೆ ಯಾವ್ದಾದ್ರು ದಾಖಲೆ ತೋರಿಸಿ ಅವರು.
ಹಾಂ, ಮಾಡ್ಬೋದಲ್ಲ ಒಂದು, ಮತ್ತೆ ಯಾವುದು ಮಾಡಲ್ಲ.
ಯಾರು ರಕ್ಷಣೆ ಮಾಡಿದಿದ್ರೆ ಬಂದು ಉಪದ್ರ ಕೊಡ್ಲಿಕ್ಕೆ ಅಡ್ಡಿಲ್ಲ.
ಹೌದು ಹೌದು, ಖಂಡಿತ. ಅಂದರೆ ನೀವು ರಕ್ಷಣೆ ಮಾಡ್ತೀರಿ ಅನ್ನೋ ಅದೊಂದು ಒಳ್ಳೆ ಕೆಲಸ ನಿಜವಾಗಿ.
ಹ್ಞೂ, ಮಾಡೋರಿಗೂ ಬಿಡುವುದಿಲ್ಲ, ಅವರು ಮಾಡೋದು ಇಲ್ಲ.
ಅಂದರೆ ಪ್ರಾಣಿಗಳಿಗೂ ಒಂದು ಹ್ಞೂ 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 ಹೆಸರು.
ಅವರಿಗೆ ಹೆಸರು ಬೇಕು, ನಮಗೆ ಹೆಸರು ಬೇಡ, ಕೆಲಸ ಬೇಕು ಅಷ್ಟೇ.
ಹಾಂ, ನಿಜ ನಿಜ, ಖಂಡಿತ ಖಂಡಿತ.
ಹ್ಞೂ,
ಅಂದರೆ ನಿಮ್ಮದೊಂದು ನಿಮ್ಮ ಇರೋ ಜಾಗದಲ್ಲಿ ನಿಜವಾಗಿ ಅಂದರೆ ಬೇರೆಯವರಾದ್ರೆ ಜಾಗ ಮಾರಿ ಎಷ್ಟು ಇಲ್ಲಿ ಸೆಣಸಿಗೆ ಸಿಕ್ಕಾಪಟ್ಟೆ ಇದೆ.
ಹೌದಪ್ಪ. ನಮ್ಮ ಮನೆ ನೋಡಿ, ಅಲ್ಲಿ ಟಾರ್ಪಲ್ ಹಾಕಿದ ಮನೆಯೆಲ್ಲ ಸೋರುತ್ತೆ.
ಹೌದು ಹೌದು ಹೌದು. ಆದರೂ ಕೂಡ ನೀವು ಪ್ರಾಣಿನ ಬಿಡುವುದಿಲ್ಲ ನಾನು ಅಂತ.
ಹ್ಞೂ, ಇಲ್ಲ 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 ಇಲ್ಲ, ನಾನಿರೋ ತನಕ.
ಹೌದು.
ನನ್ನ ಹೆಂಡತಿ ಮನೆ ಬೆಂಗಳೂರು, ಮದುವೆಯಾಗಿ ಹದಿಮೂರು ವರ್ಷ ಆಯಿತು, ನಾನು ಇನ್ನೂ ಅವಳ ಮನೆ ನೋಡಲಿಲ್ಲ.
ಮನೆಯವ್ರು ಹೇಗೆ? ಹಾಂ ಹ್ಞೂ ಹಾಂ ಹೋಗಿಲ್ಲ.
ನಾನು ನನಗೆ ಮನೆ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೋ ಆಗೋದಿಲ್ಲ. ಅಂದರೆ ಅವರು ಅವರು ಸಪೋರ್ಟ್ ಮಾಡ್ತಾರೆ ನಿಮ್ಮ ಮಿಸಸ್?
ನನಗೆ ಎರಡು ಗಂಡು ಮಕ್ಕಳು. ಹಾಂ, ಅವಳು ಸಪೋರ್ಟ್ ಅಂದರೆ ನಾನು ಜೈಲಿಗೆ ಹೋಗಿ ಬಂದ ತಕ್ಷಣ ಅವಳು ಕ್ರೈಮ್ ಸ್ಟೋರ್ಲಿ ಎಪಿಸೋಡ್ ಎಲ್ಲ ಬಂತಲ್ಲ, ಅದನ್ನು ನೋಡಿ ನಾನೇ ಆಗಬೇಕಂತ ಇಷ್ಟಪಟ್ಟವಳು ಅವಳು.
ಹಾಂ ಹಾಂ. ಓ, ಅದು ನೋಡಿ ಒಂದು.
ನಾನು ಅವಳು ಅಮ್ಮ ಅಪ್ಪ ತಮ್ಮ ಎಲ್ಲ ನನ್ನ ನಮ್ಮನೆ ಕರ್ಕೊಂಡು ಬಂದಿದ್ದರು ನೋಡಲಿಕ್ಕೆ.
ಹಾಂ ಹಾಂ ಹಾಂ
ನಾನು ಹರ್ಕಟೆ ಅಂಗಿ ಹಾಕೊಂಡು ಮಂಗನ ಗೂಡು ಕ್ಲೀನ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕ ಬಂದು ಹೇಳಿದ್ರು, ನೀನು ನೋಡ್ಲಿಕ್ಕೆ ಬಂದಿದ್ರು ಮಾರ, ಡ್ರೆಸ್ ಅವ್ರು ಮಾಡ್ಕೊ ಹೋಗೋದು.
ಹಾಂ ಹಾಂ
ನನ್ನ ನಾಳೆ ನೋಡೋದು ಇದೇ ಡ್ರೆಸ್ ಒಳಗೆ, ಇವತ್ತೊಂದು ಶೋ ಆಗಿ ಇದು ಕೊಡಲಿ, ಬಿಲ್ಡಪ್ ಕೊಡ್ಲಿಕ್ಕೆ ನಾನು ರೆಡಿ ಇಲ್ಲ.
ಹೌದು. ಹ್ಞೂ ಹಾಂ
ರಾತ್ರಿ ಬಸ್ಸಿಗೆ ಹೆಂಗೆ ಬೆಂಗಳೂರಿಗೆ ಹೋತ್ರಲ್ಲ, ಹೋಯ್ಲಿ ಅವರು.
ಹೌದು ಹೌದು.
ನನಗೆ ಮದುವೆ ಬೇಡ ಅಂತ ಮೂವತ್ತೊಂಬತ್ತು ವರ್ಷದವರೆಗೆ ಕೂತವ ನಾನು.
ಕೂತವರು ಅಂದರೆ ಇವರು ಮೆಚ್ಚಿ ಬಂದವರು, ಮೆಚ್ಚಿ ಬಂದವರು.
ಹ್ಞೂ, ಹಾಂ, ಇವಳು ಡಿಗ್ರಿ ಆಗಿದೆ. ಹಾಂ, ಇಲ್ಲ, ಅವಳು ಅಲ್ಲಿ ಕೆಲಸ, ಅವ್ರದ್ದು ಪ್ರೆಸ್ ಎಲ್ಲ ಇದ್ದಿತ್ತು ಬೆಂಗಳೂರಲ್ಲಿ.
ಅವ್ರೇನು ಕೆಲ್ಸಕ್ಕೆ ಹೋಗ್ತಾರಾ? ಆಯ್ತು ಆಯ್ತು ಆಯ್ತು. ನಿಮ್ಮ ಒಬ್ಬನೇ ಮಗ?
ಯಾರು?
ನಿಮ್ಮ ಮಗ ಒಬ್ಬನೇ?
ಹಾಂ, ಅಲ್ಲ, ಇಬ್ಬರು.
ಇಬ್ಬರು, ಎರಡು.
ಒಂದು ಅಜ್ಜಿ ಮನೆಲ್ಲ ಬೆಳೀತಿದ್ದೆ ಬೆಂಗಳೂರಲ್ಲಿ, ಗಂಡು ಮಗ, ಎರಡು ಗಂಡೆ.
ಹೌ, ಗಂಡು ಮಗು. ಹೇ, ಇಬ್ಬರು ಗಂಡು. ಹಾಂ, ಇವ ದೊಡ್ಡವನ? ಇವ ಹಾಂ ಹಾಂ, ಅವ ಆಯ್ತು ಸಾ ಯು ಕೆ ಜಿಗೆ ಓದ್ತಿದ್ದ.
ದೊಡ್ಡವನಿಗೆ ಎಂಟನೇ ಕ್ಲಾಸ್, ಅವನಿಗೆ ಐದು ವರ್ಷ, U K G U K G ಓದ್ತಿದ್ದ.
ಓ ಹೋ ಹೋ.
ಬರೋ ವರ್ಷದಿಂದ ಇಲ್ಲೇ ಚಿತ್ರವಾಡಿ ಶಾಲೆಗೆ ತಂದು ಹಾಕ್ತೆ.
ಹ್ಞೂ ಹ್ಞೂ ಹ್ಞೂ. ಅದೇ ಮುಖ್ಯವಾಗಿ ಮನೆಯವ್ರ ಸಪೋರ್ಟ್ ಬೇಕು ಇದಕ್ಕೆಲ್ಲ.
ಹ್ಞೂ, ಹೌದೌದು, ಅವಳೆಲ್ಲ ಮಾಡಿಕೊಡ್ತಲು, ತೊಂದರೆ ಇಲ್ಲ.
ಅದೇ ಮನೆಯವ್ರ ಸಪೋರ್ಟ್. ಹೌದು, ನಿಜ, ಮೆಚ್ಚಬೇಕು ಅವ್ರನ್ನ.
ಹ್ಞೂ, ಇಷ್ಟು ಪ್ರಾಣಿಗಳ ರಕ್ಷಣೆ ಮಾಡೋರು ನಮಗಂತೂ ಅನ್ನಕ್ಕೇನು ತೊಂದರೆ ಇಲ್ಲ ಅಂತ ಆಸೆ ಮಾಡಿದವಳು ಅಷ್ಟೆ.
ಹೌದು, ನಿಜ. ಪ್ರಾಣಿನ ನಾವು ಅಂದರೆ ಅವುಗಳಿಗೆ ಒಂದು ಜೀವ ಇದೆಯಲ್ಲ ಸರ್, ನಮ್ಮ ಥರನೇ ಅವುಗಳ ಜೀವ ಇದೆ ಪಾಪ.
ಹ್ಞೂ, ಹೌದಪ್ಪ. ಹ್ಞೂ,
ಅದನ್ನು ಕಾಪಾಡಿದ್ರೆ ನಮ್ಮನ್ನು ಅದು ಕಾಪಾಡ್ತದೆ.
ಪ್ರಾಣಿಗಳಿಗೋಸ್ಕರ ಜೈಲಿಗೆ ಹೋಗಿ ಬಂದ್ರಲ್ಲ ಅಂತ ಅವಳಿಗೆ ಅದೇ ಇಷ್ಟ ಅದು.
ನಿಜ. ಹೌದು ಹೌದು ಹೌದು.
ಹ್ಞೂ, ಎಲ್ಲರೂ ಹುಡುಗಿ ಇಲ್ಲ ಅಂತ ಬೊಬ್ಬೆ ಹೊಡಿತರು, ನಾವು ಹುಡುಗಿ ಹುಡುಕದೆ ನಮಗೆ ಒಂದು ಭಾಗ್ಯ ಅದಷ್ಟೆ, ಅವರಾಗಿ ಬಂದ ಭಾಗ್ಯ ನಮ್ಗೆ.
ನೀವು ಅದನ್ನು ಬಿಡಲಿಲ್ಲಲ್ಲ ಜೈಲಿಗೆ ಹೋಗಿ. ಹೌದು, ಹುಡುಗಿ ಅವರಾಗಿ ಬಂದರು, ಅವರಾಗಿ ಬಂದರು. ಅಂದರೆ ಸಿಕ್ಕಾಪಟ್ಟೆ ದಿವಸಕ್ಕೊಂದು ಹತ್ತು ಸಾವಿರ ಖರ್ಚು, ದಿನಕ್ಕೆ ಹತ್ತು ಸಾವಿರ ಖರ್ಚು ಒಂದು ತಿಂಗಳಿಗೆ ಒಂದು ಆಯ್ತಲ್ಲ, ಮೂರು ಲಕ್ಷ ಹತ್ರ ಅಲ್ಲೇ ಆಯಿತು.
ಹ್ಞೂ, ಹಾಂ, ಹತ್ತು ಸಾವಿರ ಖರ್ಚಿದೆ ನನಗೆ. ಹೌದಪ್ಪ, ಮೂರು ಲಕ್ಷ ಬೇಕೇ ಬೇಕು. ನಾನು ಇದರಲ್ಲಿ ಇದಕ್ಕೆ ಹೊಂದಾಣಿಕೆ ಅಂದರೆ ಈ ಮೊಲ ಪಾರಿವಾಳ ಲವ್ ಬರ್ಡ್ಸ್ ಅಂತ ಸೇಲ್ ಮಾಡ್ತೆ, ಅದು ಸಾಕಾಗ್ತಿಲ್ಲ.
ಹೌದು, ಯಾರು ಹಾಂ ಹಾಂ ಸಾಕಾಗ್ತದೆ.
ಮತ್ತು ಬಡ್ಡಿ ಮೇಲೆ ಸಾಲ ತಗೊಂತೆ, ಬ್ಯಾಂಕ್ ಸಾಲ ತಗೊಂತೆ.
ಓ, ಭಾರಿ ಕಷ್ಟ.
ಹ್ಞೂ, ಇಲ್ಲಿ ಹಾವು ಹಿಡಿಯೋಕೆ ಹೋದ ದುಡ್ಡನ್ನೆಲ್ಲ ಅವ್ರಿಗೆ ಕಟ್ತಾಯಿದ್ದೆ, ಬ್ಯಾಂಕಿನವರಿಗೆ.
ಬ್ಯಾಂಕಿನವ್ರಿಗೆ ಕಟ್ತಿದ್ರು, ತಿಂಬು ಕುಂಬು ಎಲ್ಲ ಆಗಬೇಕಲ್ಲ,
ಯಾರಿಗೂ ಏನು ಮೋಸ ಆಗಲಿಲ್ಲ, ಬಡ್ಡಿಯವ್ರ ಕೈಯಲ್ಲಿ ತಗೊಂಡದ್ದು ಕರೆಕ್ಟಾಗಿ ಕಟ್ತಾಯಿದ್ದೆ.
ಕೊಡ್ತಾಯಿದ್ರು.
ಅದು ಅದು ಮೆಚ್ಚಬೇಕು ಅಂದರೆ ಈಗ.
ಈಗ ಒಂದು ಫೋನ್ ಬಂತು ಕಣಿ, ಆಯ್ತಾಳ್ರೆ ಒಂದು ಗಂಟೆ ದುಡ್ಡು ಬೇಕಂತ, ಅದಕ್ಕೆ ವ್ಯವಸ್ಥೆ ಮಾಡಿ ಇಟ್ಟಿದೆ, ಅವರಿಗೆ ಮೋಸ ಆಗ್ತಿಲ್ಲ, ಅವ್ರು ಮತ್ತೊಬ್ರಿಗೆ ಕೊಡಬೇಕಲ್ಲ, ಅದಕ್ಕೆ ರೆಡಿ ಮಾಡಿ ಇಡ್ತಾನೆ ಎಲ್ಲರೂ ಹೊಂದಿಸಿ.
ಹಾಂ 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 ಹೌದು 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 ಖಂಡಿತ. ಓ ನೀವು ದಿನಕ್ಕೆ ಹತ್ತು ಸಾವಿರ ಅಂದ್ರೆ ಭಾರಿ ಕಷ್ಟ ಅಲ್ಲ ನಮಗೆ.
ಹ್ಞೂ ಎಲ್ಲ ಅವನಾಟ, ಆಡ್ಸೋನವ.
ತಿಂಗಳಿಗೆ ಹತ್ತು ಸಾವಿರ ಸೆಟ್ ಮಾಡೋದು. ಹೌದು, ಅವನ ಆಟ, ಜಗದೀಶ್ವರನ ಆಟ ಅಷ್ಟೇ ಅಷ್ಟೇ.
ಹ್ಞೂ ಎಲ್ಲ ಅವನಾಟ.
ಮತ್ತು ನೀವು ಗುರು ನರಸಿಂಹನ ಸನ್ನಿಧಾನ ಹತ್ರ ಎಲ್ಲ ಇದ್ರಿ.
ಹ್ಞೂ ಅಷ್ಟೇ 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 ಅಷ್ಟೇ. ನಾನು ಯಾವ ದೇವಸ್ಥಾನಕ್ಕೂ ಹೋಗುದಿಲ್ಲ, ಪ್ರತಿಯೊಂದು ದೇವರು ಇದರೊಳಗೆ ಕಾಣ್ತೆ ಅಷ್ಟೇ.
ಇಲ್ಲ ದೇವರು ಎಲ್ಲ ಪ್ರಾಣಿ ಪಕ್ಷಿಗಳೇ.
ಎಲ್ಲ ಪ್ರಾಣಿ ಪಕ್ಷಿಗಳೇ ದೇವ್ರು ಕಾಣ್ತೆ ನಾನು.
ಹೌದು ಹೌದು ಖಂಡಿತ. ಅಂದರೆ ಹೌದು ನಾವು ಹೌದು ಹೌದು ನೀವು ಬಾರ್ಕೂರ್ಲಿದ್ರಿ ತುಂಬ ವರ್ಷ.
ಎಷ್ಟು ಮನೆ ಹತ್ರ ದೇವಸ್ಥಾನ ಇದ್ದರೂ ನಾನು ಹೋಗುದಿಲ್ಲ. ಸಣ್ಣಕ್ಕಿರುವೆಲ್ಲ ಹಣ್ಕಾಯಿಗೆಲ್ಲ ಹೋಗ್ತಿದ್ದೆ. ಹಾಂ, ಬಾರ್ಕೂರ್ಲೆ ನಮ್ಮ ಅಮ್ಮ ಎಲ್ಲ ಅಲ್ಲೇ ಅಲ್ಲೇ ಬೆಳೆದರು.
ಹಾಂ ಹಾಂ ಅಂದರೆ ನೀವು ಮೂಲ ಬಾರ್ಕೂರೇ ಮೋಸ್ಟ್ಲಿ ಅಲ್ಲ?
ಹಾಂ, ಮೂಲ ಬಾರ್ಕೂರು.
ಮೂಲ ಹೌದೌದು, ತುಂಬ ಜನ ನಿಮ್ಮ ಮಾವ ಅಂದ್ರೆಲ್ಲ ಔಷಧಿ ಕೊಡೋರು, ಕೃಷ್ಣ ಅಡಿಗರು ಕೊಡ್ತಾರೆ, ಮತ್ತು ಬೇಲನ ಅಡಿಗರು ಅವರು ಅವ್ರ ಮಾಸ್ಟರ್.
ನಮ್ಮ ವಂಶ ಒಂಥರ ಆಯುರ್ವೇದ. ನಮ್ಮ ಮಾವ ಎಲ್ಲ ಔಷಧಿ ಕೊಡ್ತಾರೆ. ಹ್ಞೂ ಔಷಧಿ ಕೊಡ್ತಾರೆ, ಅವರಿಂದ ನಮ್ಗೆ ಬಂತು. ಅವರು ಎಲ್ಲ ಮಂಗ ಎಲ್ಲ ಸಾಕ್ತಿದ್ರು ಸಣ್ಣಕಿದಲ್ಲಿ.
ಒಂದು ಇದಿತ್ತು, ಎಲ್ಲರಿಗೂ ಇತ್ತಲ್ಲ ಒಂದು ಜಾಗ.
ಹಾಂ ಹೌ ಹೌದೌದು, ಮಂಗ ಸಾಕ್ತಿದ್ರು.
ನಿಮ್ಮ ಅಣ್ಣ ರವೀಂದ್ರ ಸರ್ ಅವರವರು ಪುತ್ತೂರ್ಲು ಹಾವೆಲ್ಲ ಸಾಕ್ತಿದ್ರು.
ಹಾಂ, ಅವನು ಅಷ್ಟೇ. ಹೌದು, ಹಾವು ಇಪ್ಪತ್ತ ನಾಲ್ಕು ಜಾತಿ ಹಾವನ್ನು ಸಾಕಿ ಅದ್ರ ಬಗ್ಗೆ ಸ್ಟಡಿ ಮಾಡ್ದ ಅವ.
ಹ್ಞೂ ಹೌದು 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 ಹೌದು.
ಅವನೇ ಹಾವನ್ನು ಕಚ್ಚಿಸ್ಕೊಂಡು ಔಷಧಿ ಕಂಡು ಹುಡುಕಿದ ಅವ.
ನಾವು ಹೋಗಿದ್ದೆ ಅವರಲ್ಲಿ ಒಂದು ಶೂಟಿಂಗ್ ಮಾಡೋಕಲ್ಲ, ಹೀಗೆ ಮಾತಾಡ್ಲಿಕ್ಕೆ ಹೋಗಿದ್ದೆ, ನೋಡಿದೆ ಹಾವು ತುಂಬ, ಬಾ ಮಾರೆ ಬಾ ಮಾರೆ ತೋರ್ಸಂತ.
ಹೌದೌದು. ಹ್ಞೂ ಅವನಿಂದ ಈ ಹಾವು ಹಿಡಿಯೋ ಅಭ್ಯಾಸ ಅವನಿಂದ ಬಂತು ನನಗೆ.
ಅವನಿದೆ ಬಂತು. ಮತ್ತು ನಿಮ್ಮ ಹ್ಞೂ ಹೌದು ಹಾಂ
ಹಾವು ಹಿಡಿಯೋರು ಯಾವತ್ತು ಶೋಕಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಅಣ್ಣ ನನಗೆ ಹಾವು ಹಿಡಿಯುವಾಗ ಹೇಳಿದಷ್ಟೇ, ಹೀರೋ ಆಗ್ಲಿಕ್ಕೆ ಹೋಗ್ಬಿಡಿ, ಯಾವ ಅವರು ಜೀರೋ ಅಂತ, ಜೀರೋ ಅವರು.
ಹಾಂ ಹೀರೋ ಆದರೆ ಹೀರೋ. ಹ್ಞೂ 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 ಅಷ್ಟೇ ಅಷ್ಟೇ.
ಹಾವು ಹಿಡಿಯುವಾಗ ಅವ್ರ ಕೆಲಸ ಏನು, ಅದನ್ನು ಸೇಫ್ಟಿ ಮಾಡುವಂಥ ಕೆಲಸ. ಅದನ್ನು ಸೇಫ್ಟಿ ಮಾಡುವುದು ಮಾತ್ರ. ನಾಲ್ಕು ಜನ ಸೇರಿದ ತಕ್ಷಣ ಅದನ್ನು ಹೆಡೆ ಬಿಚ್ಚಿ ತೋರಿಸೋದು, ಎತ್ಕೊಂಡು ತೋರಿಸೋದು, ಕುತ್ತಿಗೆ ಹಾಕೊಂಡು ತೋರಿಸೋದು, ಶೋ ಮಾಡಬಾರ್ದು.
ಓ ಬೋ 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 ಹ್ಞೂ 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 ಆಗ ಅದು ಕಚ್ಚಿದ್ರು ಕಚ್ಚಿದೆ.
ಹಾಂ, ಅದು ಭಯ ಅವಕ್ಕೆ, ಭಯದಿಂದ ಕಚ್ಚೋದು, ನಿಮ್ಗೆ ಕಚ್ಚಬೇಕಂತ ಕಚ್ಚೋದಲ್ಲ ಅದು.
ಹೌದು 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 ಹೌದು, ಭಾರಿ ಕಷ್ಟ.